ನಿಮ್ಮ ಬಗ್ಗೆ, I mean ನಿಮ್ಮ ಅಮೋಘ ಸಾಧನೆ ಬಗ್ಗೆ ಎಲ್ರಿಗೂ ಗೊತ್ತಿರುವಂತಹ ಒಂದು ವಿಷಯ. ಆದ್ರೆ ಗೊತ್ತಿಲ್ಲದೆ ಇರುವಂತಹ ಒಂದಿಷ್ಟು ವಿಷಯ ಅಂತಂದ್ರೆ, ಅದಕ್ಕೂ ಮುಂಚೆ ನಿಮ್ಮ ಜೀವನ ಹೇಗಿತ್ತು, ನಿಮ್ಮ ಬಾಲ್ಯ ಹೇಗಿತ್ತು, ಯಾವ ರೀತಿಯಾಗಿ ನೀವು ಭರತನಾಟ್ಯ ಕ್ಷೇತ್ರಕ್ಕೆ ಬಂದ್ರಿ, ಅದನ್ನ ಇಲ್ಲಿವರೆಗೂ ಹೇಗೆ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀರಾ, ಅದ್ರ ಬಗ್ಗೆ ನಮ್ಗೆ ಹೇಳೋದಾದ್ರೆ.
ನನಗೆ ತುಂಬ ಜನ ಈ ಕ್ವೆಶನ್ ಕೇಳ್ತಾರೆ. ನಾನು ಯಾವಾಗಲೂ ಅವ್ರಿಗೆ ಹೇಳ್ತೀನಿ that I did not choose Bharatanatyam, that Bharatanatyam chose me, it was my destiny ಅಂತ. ಯಾಕಂದರೆ ನಮ್ಮ ಫ್ಯಾಮಿಲಿಲಿ ಯಾರೂ ಕಲಾವಿದರಿರಲಿಲ್ಲ. ನಮ್ಮಮ್ಮ ಪ್ರೊಫೆಸರ್ ಆಫ್ ಇಂಗ್ಲೀಷ್.
ಹ್ಮ್ ಹ್ಮ್.
ಸೊ ಅವ್ರಿಗೇನು ಏನೋ ನಾನು ಡಾನ್ಸರ್ ಆಗಬೇಕು ಇಲ್ಲ ಸಂಗೀತ ಏನೋ ಮ್ಯೂಸಿಷಿಯನ್ ಆಗಬೇಕು ಅಂತ ಏನೋ ಅಂತ ಇಚ್ಛೆ ಇರಲಿಲ್ಲ. ನಮ್ಮ ತಂದೆ he was an engineer. So ನಮ್ಮದು regular family, regular middle class family, South Bangalore.
hmm hmm.
ಅವ್ರು ನನ್ನ ಕಾಲೇಜ್ ಸ್ಕೂಲಿಗೆ ಕಳ್ಸೋಕ್ಕೆ ಎಲ್ಲ ಮಾಡ್ತಾಯಿದ್ರು. ಆದರೆ because my mother was a working woman, ನನಗೆ ಮಧ್ಯಾಹ್ನ ಹೊತ್ತು ನಾವು ನಾನು ಒಬ್ಬಳೇ ಇರ್ತಾ ಇದ್ದೆ ಮನೇಲಿ. ನಾನು ಒಬ್ಬಳೇ ಅಲ್ಲ, ನಾನು ನನ್ನ ತಮ್ಮ, ನಾವಿಬ್ಬರು ನಮ್ಮಲ್ಲಿ ಇರ್ತಾ ಇದ್ವಿ. ಒಂದು ಇದು ನಮ್ಮನ್ನು ನೋಡ್ಕೊಳ್ಳೋಕೆ ಒಂದು ಮೇಡ್ ಇರ್ತಾ ಇದ್ಲು, ಅವಳ ಜೊತೆ ಇರ್ತಾ ಇದ್ವಿ.
ಹ್ಮ್ ಹ್ಮ್.
ನಾನು ಮಧ್ಯಾಹ್ನ I could you know I I used to hear ಸಂಜೆ ನಾಲ್ಕು ಗಂಟೆ ಹೊತ್ತಿಗೆ ಈ ತಯ್ಯ ತೈ ತಯ್ಯ ತೈ ಅಂತ ತಟ್ಟೆಕಲಿ ಅಂತ ಹೇಳ್ತೀವಿ, ಅದು ಭರತನಾಟ್ಯದ ಫಸ್ಟು ಸೌಂಡ್.
ಹ್ಮ್ ಹ್ಮ್ ಹ್ಮ್.
ಅದು ಆ ಸೌಂಡ್ ನನಗೆ ಕೇಳಿಸ್ತಾ ಇರ್ತಾ ಇತ್ತು ಇಲ್ಲಿ ಪಕ್ಕದ ಮನೇಲೋ ಇಲ್ಲ ಅದೇ ಅದೇ ರೋಡಲ್ಲಿ. ಸೊ ಆ ಮನೆಗೆ ಹೋದೆ ನಾನು. I was barely four and half, four four and half. And ಅಲ್ಲಿ ಸುನಂದ ಅಂತ ಒಬ್ಬರು ತುಂಬ ಬ್ಯೂಟಿಫುಲ್ ಆಗಿ ಇದ್ರು ಆಗಿನ ಕಾಲದಲ್ಲಿ. ಅವ್ರು ಚಿಕ್ಕವರು, ಅವರು ಅವರು ಹೇಳ್ಕೊಡ್ತಾ ಇದ್ರು ಭರತನಾಟ್ಯ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ನಾನು ಕೂಡ ಅಲ್ಲೇ ಆಟ ಆಡ್ಕೊಂಡು ಆಟ ಆಡ್ಕೊಂಡು, ಅವರೇ ನನ್ಗೆ ಸೀರಿಯಸ್ ಆಗಿ ಭರತನಾಟ್ಯ ಹೇಳ್ಕೊಡೋಕ್ಕೆ ಶುರು ಮಾಡಲಿಲ್ಲ ನಾಲ್ಕು ವರ್ಷಕ್ಕೆ, ಬಟ್ ಆಟ ಆಡ್ಕೊಂಡು ಹಾಗೆ ಕಲ್ತ್ಕೊಂಡೆ. ಅದೇನಾಯಿತು ಅಂದರೆ, ನಾನು ಸುಮಾರು ಆರು ವರ್ಷ ಆದಾಗ ಒಂದು ಪರ್ಫಾರ್ಮೆನ್ಸ್ ಇತ್ತು ಅವ್ರ ಆ ಸ್ಟೂ ಅವ್ರ ಸ್ಟೂಡೆಂಟ್ಸ್ದು. ಅವ್ರ ಸ್ಟೂಡೆಂಟ್ಸ್ ಪೈಕಿ ಯಾರೋ ಒಬ್ರು ಸರಿಗೆ ಮಾಡ್ತಾ ಇರಲಿಲ್ಲ. ಸೊ ಅವ್ರ ಗುರುಗಳಾದ ಲೋಕಯ್ಯ ಅವರು ಈ ಚಿಕ್ಕ ಮಗು ಬಾಬ್ ಕಟ್ ಹುಡುಗಿ ಅಂತ ಕರಿತಾ ಇದ್ರು ನನ್ನ. ಏನೋ I had a bob cut.
okay, Bob cut ಇತ್ತು.
So ಆ ಬಾಬ್ ಕಟ್ ಹುಡುಗಿ ಹತ್ರ ಮಾಡಿಸಿ, ಅವಳಿಗೆ ಗೊತ್ತಿರುತ್ತೆ ಅಂತ ಅಂದರು. ಸೊ ನನ್ನ ಕೈಲಿ ಮಾಡ್ಸೋಕ್ಕೆ ನಂಗೆ ಗೊತ್ತಿತ್ತು, because ನಾನು ನೋಡಿ ನೋಡಿ ಕಲ್ತ್ಕೊಂಡಿದ್ದು.
ಹ್ಮ್ ಹ್ಮ್ ಹ್ಮ್.
ಸೊ ನಾನು ಮಾಡಿದೆ ಅದನ್ನು. ಅವರು ಖುಷಿಪಟ್ಟು ಈ ಹುಡುಗಿ ಕೈಲಿ ಕೂಡ ಒಂದು ಐಟಮ್ ಮಾಡಿಸ್ಬಿಡೋಣ ಪ್ರೋಗ್ರಾಮಲ್ಲಿ ಅಂತ.
ಓಕೆ.
ಆವಾಗ ನಮ್ಮ ಟೀಚರು ಸುನಂದ ಅವರು ಹೇಳಿ, ನಿಮ್ಮ ತಾಯಿಗೆ ಹೇಳಮ್ಮ, ಹತ್ತು ಹತ್ತು ರೂಪಾಯಿ ಬೇಕು, ಐದು ರೂಪಾಯಿ ನಿನ್ನ ಗೆಜ್ಜೆಗೆ, ಐದು ರೂಪಾಯಿ ಕಾಸ್ಟ್ಯೂಮ್ಗೆ ಅಂತ ಆಗಿನ ಕಾಲದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಸೊ ನಾನು ನಮ್ಮ ಅಮ್ಮಂಗೆ ಹೋಗಿ ಕೇಳಿದೆ ದುಡ್ಡು. ಸೊ my mother said, ಏನು ಮಾಡ್ತಿ, ಯಾತಕ್ಕೆ ದುಡ್ಡು ಬೇಕು ಯಾತಕ್ಕೆ ಅಂತ. Then she came to the class ನಮ್ಮ ಟೀಚರ್ನ ಮೀಟ್ ಮಾಡೋಕ್ಕೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆವಾಗಿಂದ ನಾನು ಶುರು ಆಗಿದ್ದು ಏನೋ ಭರತನಾಟ್ಯಂ ಜೊತೆ ನನ್ನ ರಿಲೇಷನ್ಶಿಪ್ ಅಂತ ಏನೋ ಹೇಳ್ತೀನಿ ಅದು. So it's almost like I said, fifty eight years you know that I have lived with my art form.
hmm hmm.
And um, by the time I was about eighteen years old, I wanted to be a professional dancer, classical dancer.
Okay.
Because ಆಗಿನ ಕಾಲದಲ್ಲಿ ಕರ್ನಾಟಕದಿಂದ ಯಾರು ಕೂಡ ನ್ಯಾಷನಲ್ ಲೆವೆಲಲ್ಲಿ ಹೆಸರು ಮಾಡಿರಲಿಲ್ಲ you know in the dance field.
ಹ್ಮ್ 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 ಹ್ಮ್.
So ಯಾಕೆ ಅಂತ ನನಗೆ ಯಾವಾಗಲೂ ಒಂದು ಯುನೋ ಇದು ಆಮ್, ನಮ್ಮ ಯುನೋ ರಾಜ್ಯದಿಂದ ಯಾಕೆ ಯಾರಿಗೂ ಅಂತ ನ್ಯಾಷನಲ್ ಫೇಮ್ ಬಂದಿಲ್ಲ ಯುನೋ ಭರತನಾಟ್ಯಮಲ್ಲಿ ಅಂತ. So there was there were difficulties. So I decided that I want to be a nationally well known dancer and I start working towards it.
hmm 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 hmm.
ಚೆನ್ನೈಗೆ ಹೋದೆ, ಮುತ್ತುಸ್ವಾಮಿ ಪಿಳ್ಳೆ ಹತ್ರ ಕಲ್ತ್ಕೊಂಡೆ. ಆಮೇಲೆ ಪದ್ಮಭೂಷಣ್ ಕಲಾನಿಧಿ ನಾರಾಯಣ್ ಹತ್ರ ಅಭಿನಯ ಕಲ್ತ್ಕೊಂಡೆ. ಆ್ಯಂಡ್ ಕೂಚಿಪುಡಿ ಕೂಡ ಕಲ್ತ್ಕೊಂಡೆ ಆಗ- ಅವಾಗ ನಾನು ಡಾಕ್ಟರ್ ವೇಂಪಟಿ ಚಿನ್ನ ಸತ್ಯಮಿಂದ. ಸೊ ನಾನು ಹಾಗೆ ತುಂಬ ಯುನೋ ವರ್ಷಗಳು ಚೆನ್ನೈಗೆ ಹೋಗ್ತಾ ಇದ್ದೆ. ಅವಾಗ ಮೆಡ್ರಾಸು, ಚೆನ್ನೈ ಅಲ್ಲ, ಮೆಡ್ರಾಸ್ಗೆ ಹೋಗ್ತಾ ಇದ್ದೆ, ಬರ್ತಾ ಇದ್ದೆ. ಸೆಕೆಂಡ್ ಕ್ಲಾಸ್ ಟ್ರೈನಲ್ಲಿ ಹೋಗ್ತಾ ಇದ್ದೆ. ಎಲ್ಲೋ ಎಲ್ಲೋ ಇರೋದು, ಕಲ್ತ್ಕೊಳ್ಳೋದು, ಬರೋದು alongside my college, because ನಮ್ಮ ತಾಯಿ ಹೇಳಿದ್ರು, ನೀನು ನೀನು ಡಿಗ್ರಿ ಮಾಡಲೇಬೇಕು, ಸೊ ಡಿಗ್ರಿ ಇಲ್ಲದೆ ನೀನು ಪ್ರೊಫೆಷ್ನಲ್ ಡಾನ್ಸರ್ ಆಗಕ್ಕೆ ನಾನು ಬಿಡಲ್ಲ ಅಂತ.
hmm hmm. Okay.
So I had to do my degree and I did my post graduation from Bangalore University in mass communication.
Okay.
So ನಾನು ಕೂಡ ಜರ್ನಲಿಸ್ಟೇ ನಿಮ್ಗಳ ಥರ ಏನೋ ಶುರು ಮಾಡಿದ್ದು ಆಗಿನ ಕಾಲದಲ್ಲಿ. I used to write columns for Times of India, Deccan Herald and Evening Herald ಅಂತ ಇರ್ತಾ ಇತ್ತು ಅವಾಗ.
hmm hmm hmm.
ಅವಾಗ ಅದೊಂದು ಪೇಪರ್ಗೆ ತುಂಬ ಬರಿತಾ ಇದ್ದೆ ನಾನು ಅವಾಗ. And I continue to be a guest column writer in many national dailies whenever there's a topic of interest to me.
hmm hmm. Hmm hmm.
And um, so ಆಮೇಲೆ ದೂರದರ್ಶನಲ್ಲಿ ಕೂಡ ಕೆಲಸ ಮಾಡಿದ್ದೆ ನಾನು as a production assistant. So I used to be behind the camera and you know and then do editing, camera work and things like that. Uh, for at least about four five years I did that. So I have a fair knowledge of you know television, and also my master's was in television and uh, radio communications.
Hmm hmm.
So I have a fair knowledge of journalism, you know, television, communications, and I'm happy I did that because ಇವಾಗ ಹಿಂದೆ ನೋಡಿಕೊಂಡ್ರೆ ನನ್ನ ಮ್ಯಾಸ್ ಕಮ್ಯುನಿಕೇಷನ್ ತುಂಬ ಹೆಲ್ಪ್ ಮಾಡ್ತು ನನಗೆ, because I you know understand communication better and I understand people better, I understand my audience better, you know, when I try to tell them something.
okay. hmm hmm hmm.
So I think it has uh, stood me in good stead.
Okay ma'am, ನೀವು ಇದೆಲ್ಲದರ ಜೊತೆಗೆ ಆ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿಯಲ್ಲಿ ಕೂಡ ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ರಿ. ಆ ದಿನಗಳಲ್ಲಿ ನಮ್ಮ ರಾಜ್ಯದ ಕಲಾವಿದರನ್ನ ಕೇಂದ್ರ ಅಕಾಡೆಮಿ ಆ, ಯಾವ ನಿಲುವನ್ನ ಇಟ್ಕೊಂಡಿತ್ತು ಕಲಾವಿದರ ಬಗ್ಗೆ? ಅದಾದ್ಮೇಲೆ ನೀವು ಸದಸ್ಯರಾಗಿ ಬಂದ್ಮೇಲೆ ಏನೆಲ್ಲ ಚೇಂಜಸ್ ನೀವು ತರೋದಕ್ಕೆ ಪ್ರಯತ್ನ ಪಟ್ರಿ ಅಂತ?
So Doctor Murli Manohar Joshi ಅವಾಗ he was the Minister for Human Resource Development.
ಹ್ಮ್.
ಅವ್ರು ನನ್ನ ಪರ್ಫಾರ್ಮೆನ್ಸ್ ನೋಡೋಕೆ ಬರ್ತಾ ಇರ್ತಾ ಇದ್ರು. ಅವ್ರಿಗೆ ಅವರು ಕೂಡ ತುಂಬ ಆಸಕ್ತಿ, ಡಾನ್ಸಲ್ಲಿ, ಸಂಗೀತ ಅಲ್ಲಿ ತುಂಬ ಆಸಕ್ತಿ ಅವ್ರಿಗೆ.
ಈಗಿನ ಇವಾಗ ಕೂಡ ಅವ್ರಿಗೆ ತೊಂಬತ್ತು ವಯಸ್ಸಾಗಿದೆ. ಏನಾದ್ರು ಇನ್ವಿಟೇಷನ್ ಹೋದರೆ ಬಂದೇ ಬರ್ತಾರೆ ಪರ್ಫಾರ್ಮೆನ್ಸ್ಗೆ. He likes being part of performances. So ಅವಾಗ ಅವ್ರಿಗೆ he was very impressed seeing my performance. ಆಮೇಲೆ ಸೆಕ್ರೆಟರಿ ಕಲ್ಚರಿಂದ ಒಂದು ಫೋನ್ ಬಂತು ನನಗೆ, ನಾವು ಗೌರ್ಮೆಂಟಿಂದ ನಿಮ್ಮನ್ನ ನಾಮಿನೇಟ್ ಮಾಡ್ತಾ ಇದ್ದೀವಿ ಸಂಗೀತ್ ನಾಟಕ ಅಕಾಡೆಮಿಗೆ, ಮಿನಿಸ್ಟ್ರ್ ಹೇಳಿದ್ದಾರೆ ಅಂತ. ನಾನು ಕೇಳೂ ಇರಲಿಲ್ಲ, ನಂಗೆ ಗೊತ್ತೂ ಇರಲಿಲ್ಲ, ನಾನು ಯುನೋ ಅದೇನು ಅಂತ. ಆಮೇಲೆ ಹೌದಾ, ಓಕೆ ಅಂತ ಅಂದೆ. Then I went for the first meeting. I understood that there were lobbies
hmm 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 hmm
in the academy, you know, a lot of ನಮ್ lobbies. So ಆ ಲಾಬೀಸ್ ಫಂಕ್ಷನ್ ಆಗ್ತಾ ಇತ್ತು. ಅದರಿಂದ ಆ ರಾಜ್ಯದ ಕಲಾವಿದರಿಗೆ ಯುನೋ ಜಾಸ್ತಿ ಪ್ರೋತ್ಸಾಹ ಸಿಗ್ತಾ ಇತ್ತು ಆ್ಯಂಡ್ ಜಾಸ್ತಿ ಅವಾರ್ಡ್ಸ್ ಸಿಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ ಕರ್ನಾಟಕದ ಏನೋ ಬಗ್ಗೆ ಮಾತಾಡೋರು ಕಡಿಮೆ ಅವಾಗ, ನಾ ಹೇಳ್ತಾ ಇರೋದು ನಾನು ನಾನು ಆ್ಯಂಡ್ ಕರ್ನಾಟಕದ ಕಲಾವಿದರ ಬಗ್ಗೆ ಹೋರಾಟ ಮಾಡೋರು ಕಡಿಮೆ in Delhi, in the national level ತುಂಬ ಕಡಿಮೆ, ಯಾರೂ ಮಾಡ್ತಾ ಇರಲಿಲ್ಲ. ಅವಾಗ ಇಬ್ಬರೋ ಮೂರೋ ಜನ ಏನೋ ಸದಸ್ಯರಾಗಿದ್ರೆ ಕೂಡ ಅವ್ರೇನು ಮಾತೇ ಆಡ್ತಾ ಇರಲಿಲ್ಲ. ಅವ್ರಿಗೆ ತುಂಬ ಸಂಕೋಚ ಮಾತಾಡೋಕ್ಕೆ, ಏನೋ ನಮ್ಮ ಕಲಾವಿದ್ರ ಬಗ್ಗೆ, ನಮ್ಮ ಕಲೆ ಬಗ್ಗೆ, ಅವಾರ್ಡ್ಸ್ ಬಗ್ಗೆ ಎಲ್ಲ ತುಂಬ ಸಂಕೋಚ ಆಗ್ತಾ ಇತ್ತು. ಅವ್ರು ಮಾತೇ ಆಡ್ತಾ ಇರಲಿಲ್ಲ. ಸೊ ನಾನು ಸಂಗೀತ್ ನಾಟಕ ಅಕಾಡೆಮಿ ಎಕ್ಸಿಕ್ಯೂಟಿವ್ ಬೋರ್ಡಿಗೆ ಬಂದ ಮೇಲೆ ಪ್ರತಿ ವರ್ಷ ಸುಮಾರು ಐದು ಆರು ಆರ್ಟಿಸ್ಟ್ಗೆ, ಕಲಾವಿದರಿಗೆ ನಾನು ಅವಾರ್ಡ್ಸ್ ಕೊಡ್ಸೋಕ್ಕೆ ಶುರು ಮಾಡಿದೆ. ಅವ್ರ ಹೆಸರು ರೆಕಮೆಂಡ್ ಮಾಡೋದು, ಅವ್ರ ಬಗ್ಗೆ ಮಾತಾಡೋದು, ಅವ್ರ ಬಗ್ಗೆ ಬೇರೆಯವ್ರಿಗೆ ಪರಿಚಯ ಮಾಡ್ಕೊಡೋದು, ಅವ್ರು ಏನೇನು ಏನೋ ಸಾಧಿಸಿದ್ದಾರೆ ಅಂತ ತೋರಿಸ್ಕೊಡೋದು ಅವ್ರದ್ದು. ಆಮೇಲೆ ನೀವು ತಮಿಳ್ನಾಡು ಆರ್ಟಿಸ್ಟ್ ಅಂತ ಹೇಳ್ತೀರಾ, ಏನು ವ್ಯತ್ಯಾಸ ಏನು, I mean in the in the career ವ್ಯತ್ಯಾಸ ಏನು ಅಂತ ಎಲ್ಲ ಹಂಗೆಲ್ಲ ಮಾತಾಡಿ ಗೀತಾಡಿ ತುಂಬ ಜನಕ್ಕೆ. So I was there for about five years. ಆ ಫೈವ್ ಇಯರ್ಸಲ್ಲಿ ಸುಮಾರು ಇಪ್ಪತ್ತು ಜನ, ಇಪ್ಪತ್ತೆರಡು ಜನಕ್ಕೆ ಅವಾರ್ಡ್ಸ್ ಬಂತು, ಸಂಗೀತ್ ನಾಟಕ ಅಕಾಡೆಮಿ ಅವಾರ್ಡ್ಸ್ ಬಂತು. ಸೊ I think ಅವಾಗ suddenly Karnataka came to focus in the national, you know, on the national canvas of art, because like I said, ಅದಕ್ಕೆ ಮುಂಚೆ ಬರೀ ಯಕ್ಷಗಾನ ಮಾತ್ರ, you know, they used to think about Yakshagana. And ಅದು ಬಿಟ್ಟರೆ ವೀಣೆ ದೊರೆಸ್ವಾಮಿ ಅಯ್ಯಂಗಾರ್ ಅವರಿಗೆ ಸಂಗೀತ ನಾಟಕ ಅಕಾಡೆಮಿ ಬಂದಿ ಅವಾರ್ಡ್ ಬಂದಿತ್ತು, ಆಮೇಲೆ ಪದ್ಮಭೂಷಣ್ ಬಂದಿತ್ತು. ಬಟ್ ಅವ್ರ ಅವ್ರ ಯುನೋ ಅವ್ರು ಇಲ್ಲ ಅಂತಂದ್ರೆ ಇನ್ಯಾರಿಗೂ ಬಂದಿರಲಿಲ್ಲ. ಯು ಎಸ್ ಕೃಷ್ಣರಾವ್ಗೂ ಇಲ್ಲ, ಚಂದ್ರಭಾಗಾ ದೇವಿಗೂ ಇಲ್ಲ, ಆ್ಯಂಡ್ ನೋ ತುಂಬ ಯುನೋ ಸೀನಿಯರ್ ಆರ್ಟಿಸ್ಟ್ ಕೂಡ ಬಂದಿರಲಿಲ್ಲ ಅವಾರ್ಡು, ರೆಕಗ್ನೈಸೇ ಮಾಡಿರಲಿಲ್ಲ. M A Narasimhachar, R K Srikantan, no ಹೀಗೆ ಬಹಳಷ್ಟು ಜನಕ್ಕೆ ಬಂದಿರಲಿಲ್ಲ. ಸೊ ನಾನು ಅವ್ರ ಬಗ್ಗೆ ಮಾತಾಡಿ I was able to bring them to national focus. So apart from that, ಆವಾಗ ನಾನು ನಂದು ಯಾವಾಗಲೂ ಏನು ಅಂತ ಅಂದರೆ, ದೇವರು ನನಗೆ ಇಷ್ಟೊಂದು ಕೊಟ್ಟಿದ್ದಾನೆ, ಎಜುಕೇಷನ್ ಕೊಟ್ಟಿದ್ದಾನೆ. ತುಂಬ ಜನ ಕಲಾವಿದರಿಗೆ ಎಜುಕೇಷನ್ ಇರ್ತಾ ಇರಲಿಲ್ಲ ನಾನು ಶುರು ಮಾಡಿದಾಗ. ಏನೋ they were all just merely artist. ಅವ್ರಿಗೆ ಸರ್ಕಾರ ಹೇಗೆ ಫಂಕ್ಷನ್ ಆಗುತ್ತೆ, ಸರ್ಕಾರದ ಪಾಲಿಸೀಸ್ ಹೇಗೆ ಏನೋ ಅವ್ರು ಅದನ್ನು ಇನ್ಫ್ಲೂಯೆನ್ಸ್ ಮಾಡ್ಬೋದು, ಅದನ್ನು ಹೇಗೆ ಚೇಂಜ್ ಮಾಡ್ಬೋದು ಅನ್ನೋ ಬಗ್ಗೆ ಅವ್ರಿಗೇನು ವಿಚಾರ ಗೊತ್ತಿರಲಿಲ್ಲ. ಬರೀ ಅವ್ರಿಗೆ ಅವ್ರ ಕಲೆ ಬಗ್ಗೆ ಗೊತ್ತು, ಅವ್ರ ಅಭ್ಯಾಸ, ಅವ್ರ ಯುನೋ ಏನು ಪರ್ಫಾರ್ಮೆನ್ಸ್ ಏನು ಮಾಡ್ತಾಯಿದ್ರು ಅಷ್ಟೇ.
ಸೊ ನಾನು ನನಗೆ ಯಾವಾಗಲೂ ಯುನೋ ನಂಗೆ ಒಂದು ಫೀಲಿಂಗ್ ಇತ್ತು that I have a responsibility for culture, I have a responsibility for the arts, because God has given me not just talent to be a you know dancer, which I am, but um, God has given me the talent to talk about it, to articulate about it, to write about it, to, to be a spokesperson for other artists who are not, you know, so well known and who cannot speak for themselves.
hmm hmm.
So ಈ ವಿಷಯ, ಯುನೋ, ಈ ವಿಚಾರ ನಂಗೆ ಇವತ್ತಿಗೂ ಇದೆ. So whenever I get an opportunity or a platform, ನಾನು ಕಲಾವಿದರಿಗೆ, ಯುನೋ, ಕಲಾವಿದ್ರ ಬಗ್ಗೆ ಮಾತು, ಯುನೋ, ಆ ಬರೀ ಮಾತಾಡೋದಲ್ಲ, ಹೋರಾಟ ಮಾಡ್ತೀನಿ. Like, you know, like activism, because ಅವ್ರಿಗೆ ಇದು ಬರಲೇಬೇಕು, ಯುನೋ, ಇನ್ಶೂರೆನ್ಸ್ ಕೊಡಲೇಬೇಕು, ಇವ್ರನ್ನ ಇನ್ನೊಬ್ಬರಿಗೆ ಇನ್ನೇನೋ ಒಂದು ಯುನೋ ಹೆಲ್ಪ್ ಬೇಕು, ಅವ್ರಿಗೆ ಮಾಡಲೇಬೇಕು ಅಂತ.
hmm hmm hmm.
ಯಾಕೆಂದರೆ that is my mission, it's my commitment to the cultural fraternity.
hmm hmm hmm.
So what I'm trying to say is, ಅವಾಗ ರೈಲ್ವೆ ಕನ್ಸೆಷನ್ ಅಂತ ಏನು ಹೇಳ್ತಾರೆ, ಅವಾಗ ಎಲ್ಲ ಆರ್ಟಿಸ್ಟ್ ಕೂಡ ಟ್ರೈನಲ್ಲಿ ಹೋಗ್ತಾ ಇದ್ರು. Nobody could really afford you know air travel. So ಕಲಾವಿದರಿಗೆ ಯಾವ ಥರ ಕನ್ಸೆಷನು ಇರಲಿಲ್ಲ, ಯಾವ ಥರ ಯುನೋ ಆಯೋಜನೆ ಅಂತ ಹೇಳ್ತಾರೆ, ಪ್ಲ್ಯಾನಿಂಗ್ ಪಾಲಿಸಿ ಏನೂ ಇರಲಿಲ್ಲ.
ಹ್ಮ್ ಹ್ಮ್.
ಅವರ ಸುಮ್ಮನೆ ಲೀವ್ ದೆಮ್ ಟು ಗಾಡ್ ಅಂತ. ಸ್ಪೋರ್ಟ್ಸ್ ಪರ್ಸನ್ಸ್ಗೆಲ್ಲ you know they used to have concession, train travel and air travel concession, and many other arts field they would have concession, but not musicians and dancers and uh, theatre persons. So I wrote to the Ministry of uh, Railways in nineteen ninety-five. So ಇದು ನಾನು ಸಂಗೀತ ನಾಟಕ ಅಕಾಡೆಮಿಗೆ ಬರೋಕ್ಕೆ ಮುಂಚೆ ನೈಂಟಿ ಫೈವಲ್ಲಿ.
ಹ್ಮ್ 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 ಹ್ಮ್.
ಅವಾಗ ಸುರೇಶ್ ಕಲ್ಮಾಡಿ ಅವರು, you know he was the railway minister, union railway minister. So ಅವ್ರಿಗೆ ಬರ್ದೆ ನಾನು, ಅದೇ ಇದೇ ಇದೇ ಬರ್ದಿದ್ದು ನಂದು ನನ್ನ ಪ್ರಪೋಸಲ್ ವಾಸ್, ನೀವು ಸ್ಪೋರ್ಟ್ಸ್ ಪರ್ಸನ್ಸ್ಗೆಲ್ಲ ಕೊಡ್ತಾ ಇದ್ದೀರಾ, ಎಲ್ಲರಿಗೂ ಕೊಡ್ತಾ, ಯಾರಿಗೆ ಅವಾರ್ಡ್ ಬಂದಿಲ್ವೋ ಅವ್ರಿಗೂ ಕೊಡ್ತಾ ಇದ್ದೀರಾ, ನಮ್ಮ ಆರ್ಟಿಸ್ಟ್ಗೂ ಏನಾದ್ರು ಸ್ವಲ್ಪ ಹೆಲ್ಪ್ ಮಾಡಿ, because artist ಹತ್ರ ಹಣ ಇಲ್ಲ, you know and they also don't get so much ಸಂಭಾವನೆ that you know they can spend on travel and stay and all that ಅಂತ.
hmm.
So he proposed it to the government and the government accepted. So ಅವಾಗ seventy-five percent concession in tra- train travel all over India and uh, fifty percent concession in first class.
hmm hmm. Okay.
Uh, seventy-five percent in second class and fifty percent in first class. ಆ ಪಾಲಿಸಿನ ಅವರು ಜಾರಿ ಮಾಡಿದ್ರು ಅವಾಗ ನೈಂಟಿ ಫೈವಲ್ಲಿ.
ಹ್ಮ್ ಹ್ಮ್ ಹ್ಮ್.
ಆ್ಯಂಡ್ ಗವರ್ಮೆಂಟ್ ಆರ್ಡರಲ್ಲಿ ಪ್ರಸಿದ್ಧ ಫೌಂಡೇಶನ್ನ ಪ್ರಪೋಸಲ್ ಅನ್ನೋ ಅದು have acknowledge that, ಅದರಿಂದ ನಾವು ಇದನ್ನ ಶುರು ಮಾಡಿದ್ದೀವಿ ಅಂತ.
okay. ಹ್ಮ್ ಹ್ಮ್.
ಸೊ ಇವತ್ತು ಕೂಡ ಅದು ನಡೀತಾ ಇದೆ. ಇವತ್ತು ಕೂಡ ಅದನ್ನು ಯಾರೂ ಇಂಪ್ರೂವ್ ಮಾಡಿಲ್ಲ, <laughs> ಬೇರೇನೂ ಮಾಡಿಲ್ಲ. ಆ seventy five percent in second class and fifty percent in first class ನಡೀತಾ ಇದೆ.
Okay.
So that was something that I really believed in. But Sangeet Natak Akademi ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಬಂದಾಗ ನಾನೆಲ್ಲ ಅಕಾಡೆಮಿ ಅವ್ರಿಗೆಲ್ಲ ಹೇಳಿದೆ, ಇವಾಗ ಏರ್ ಟ್ರಾವೆಲ್, ಅವಾಗ Air India was a government subs you know owned by the government. So air travel ಕೂಡ ನೀವು ಕನ್ಸೆಷನ್ ಕೊಡಬೇಕು ಆರ್ಟಿಸ್ಟ್ಗೆ ಅಂತ.
ಕೊಡಿ.
ಅದಕ್ಕೆ ಇಲ್ಲ, ಅದು ಇದು ಸರಿ, okay, at least awardee awardee ಆರ್ಟಿಸ್ಟಿಗೆ ಕೊಡಿ.
ಹ್ಮ್ ಹ್ಮ್ ಹ್ಮ್.
ಅವಾರ್ಡೀಸ್ ಅಂತ ಅಂದರೆ ಅವ್ರಿಗೆ ಏನಾದ್ರು ಒಂದು ಸ್ಪೆಷಲ್ ಬೆನಿಫಿಟ್ಸ್ ಇರಬೇಕಲ್ವಾ?
ಹ್ಮ್ ಹ್ಮ್ ಹ್ಮ್.
ಇಲ್ಲ ಹೆಲ್ತ್ ಇನ್ಶೂರೆನ್ಸ್ ಇರಬೇಕು, ಇಲ್ಲ ಏನೋ ಟ್ರಾವೆಲ್ ಇನ್ಶೂರೆನ್ಸ್ ಇರಬೇಕು, ಇಲ್ಲ ಟ್ರಾವೆಲ್ ಕನ್ಸೆಷನ್ ಇರಬೇಕು, ಏನಾದರೂ ಒಂದು ಅವ್ರಿಗೆ ಹೆಲ್ಪ್ ಮಾಡಿಕೊಡಿ, because artist are the intangible heritage of this country ಅಂತ ಹೇಳಿದೆ.
hmm. hmm hmm hmm.
ಆಗಲಿಲ್ಲ ಆವಾಗ. ಅದೇನೋ you know the other committee members did not approve and that ಅದಾಗಲಿಲ್ಲ. ನಂದು ಪೀರಿಯಡ್ ಆಗೋಯ್ತು. I mean ಇದರಲ್ಲಿ I don't know what else happened, but ಇವತ್ತಿಗೆ ಕೂಡ ನಾನು you know whenever I am called to talk about art and artist, I think that social security benefits are very important for artists, you know, like health insurance, especially health insurance, and um, insurance of voice or legs or hands, because dancers ಏನಾದರೂ ಆಗ್ಬಿಟ್ರೆ ಅವ್ರು ಡಾನ್ಸ್ ಹೇಗೆ ಮಾಡಕ್ಕೆ ಸಾಧ್ಯ, ಯುನೋ ಮಿಡ್ ಕೆರಿಯರ್?
okay. ಹಾಂ ಹಾಂ. hmm hmm hmm. ಹೌದು. ಹ್ಮ್.
ಇಲ್ಲ ಮ್ಯೂಸಿಷಿಯನ್ಸ್ಗೆ ಏನಾದರೂ ವಾಯ್ಸ್ ಹೋಗ್ಬಿಟ್ರೆ ಅವರು ಅವ್ರ ಸಂಗೀತದ ಕೆರಿಯರೇ ಹೋಗ್ಬಿಡುತ್ತೆ, ಅವ್ರಿಗೆ ಬೇರೆ ಏನು ಯುನೋ ಕೆರಿಯರ್ ಇರಕ್ಕೆ ಸಾಧ್ಯನೇ ಇಲ್ಲ. So I said these are very important, sensitive things, and we have to help artist you know in all these you know various ways ಅಂತ ನಾನು ಅವಾಗೂ ಹೇಳ್ತಾ ಇದ್ದೆ, ಇವಾಗಲೂ ಹೇಳ್ತೀನಿ.
hmm hmm.
ಬಟ್ ಯಾರು ಕೇಳ್ತಾರೋ ಕೇಳ್ತಾರೆ, ಯಾರು ಯಾವಾಗ ಆಗತ್ತೋ ಆಗತ್ತೆ.
ಓಕೆ, ನೀವು ಕಲಾವಿದರ ಬಗ್ಗೆ ಹೇಳ್ತಾ ಇದ್ದೀರಾ ಅಂತಂದ್ರೆ ಅದು ಏನ್ ಅನ್ಸುತ್ತೆ ಅಂದ್ರೆ, ಬೇರೆ ಕ್ಷೇತ್ರಗಳಿಗೆ ಹೋಲಿಸಿದ್ರೆ ಬೇರೆ ಕ್ಷೇತ್ರಗಳಿಗೆ ಇಂಪಾರ್ಟೆನ್ಸ್ ಕೊಡ್ತಾರೆ, ಅವ್ರಿಗೆ ಏನಾದ್ರೂ ಆಯ್ತಂದ್ರೆ ನೀವು ಹೇಳ್ದಂಗೆ ಬೆನಿಫಿಟ್ಸ್ ಇರುತ್ತೆ, ಇನ್ಶೂರೆನ್ಸ್ ಇರುತ್ತೆ. ಯಾಕೆ ಕಲಾವಿದ್ರು ಅಂದ್ರೆ ಯಾಕಷ್ಟು ತುಚ್ಛ ಭಾವನೆ ಇರುತ್ತೆ ಅಂತ?
ಸೊ ನನಗಾಯ್ತು, I have a feeling that you know traditionally ನಮ್ಮ ಏನೋ ನಾವು ನಮ್ಮ ಸೊಸೈಟಿ ಏನಿದೆ, I don't think we gave respect to artists. See, ಒಂದು ನಿಮಗೆ ಕಲೆ ಬಗ್ಗೆ ಇಚ್ಛೆ ಇರೋದು, ಇನ್ನೊಂದು ಕಲಾವಿದರಿಗೆ ಆದರಿಸಿರೋದು.
ಹ್ಮ್.
You have to give respect and have to have concern for artist. I don't think as a society ನಾವು no we were giving respect to artist. So ಅದಕ್ಕೆ ಕೂಡ ಒಂದು ಕಾರಣ ಇರ್ಬೋದು, ಯಾಕೆಂದರೆ like I said, most artist were uneducated and classical dancers ಅಂತ ಏನು ಹೇಳ್ತೀರಾ, ಅವರೆಲ್ಲ ಯುನೋ ಅರ್ಲಿ ನೈನ್ಟೀನ್ ಸೆಂಚುರಿ ದೇವದಾಸೀಸ್ ಗರ್ಭಗೃಹ ಡಾನ್ಸ್ ಮಾಡ್ತಾಯಿದ್ರು, and they fell into disrepute after British India banned temple dancing.
hmm hmm.
So, you know, the so-called middle classes, upper middle classes, they didn't want their children to learn dance.
Hmm hmm hmm.
ಅದು ದೇವದಾಸಿ ಡಾನ್ಸು ಯಾಕೆ ನೃತ್ಯ ಅದು ಯಾಕೆ ಕಲಿಬೇಕು ಅಂತ ಏನೋ ಒಂದು ಭಾವನೆ ಇತ್ತು.
ನಮ್ಮ ದೇಶದಲ್ಲಿ. ಎಜುಕೇಷನ್ ಅಂತ ಅಂದರೆ ಏನು? ಎಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಇಲ್ಲ ಏನಾದ್ರು ಅದಾದ ಆ ನಂತರ ಏನೋ ಮ್ಯಾನೇಜ್ಮೆಂಟ್ ಮಾಡಬೇಕು, ಇಲ್ಲ ನೀವೇನಾದ್ರು ಜರ್ನಲಿಸ್ಟ್ ಆಗಬೇಕು, ಇಲ್ಲ I A S officer ಆಗಬೇಕು, ಸಿವಿಲ್ ಸರ್ವೆಂಟ್.
ಹ್ಮ್.
ಈ ಪ್ರೊಫೆಷನ್ಸ್ ಬಿಟ್ಟರೆ ಯಾರಿಗೂ ಬೇರೆ ಪ್ರೊಫೆಷನ್ಸ್ ಬಗ್ಗೆ ಜಾಸ್ತಿ ಮರ್ಯಾದೆನೇ ಇರ್ತಾ ಇರಲಿಲ್ಲ ನಮ್ಮ ದೇಶದಲ್ಲಿ.
ಹ್ಮ್. ಹ್ಮ್ ಹ್ಮ್.
ಇವಾಗಲೇ ನಾವು ನೋಡೋದು, there are so many professions, alternate professions, and so many professionals who are very, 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 very successful in their professions, alva?
hmm hmm.
So I think that's the problem. The problem is they were not respecting art and artists.
hmm hmm hmm.
And as a democracy, uh, we owe it to our artists. We have a responsibility to protect the intangible heritage of our country. And like I said, tangible heritage ಅಂದ್ರೆ ಏನಮ್ಮ? ಬಿಲ್ಟ್ ಹೆರಿಟೇಜ್, ನಮ್ಮ ಟೆಂಪಲ್ಸು, ಅದು ಇದು, ಪುರಾಣ ಕಿಲಾ, ರೆಡ್ ಫೋರ್ಟ್, ಕುತುಬ್ ಮಿನಾರ್ ಅಂತ, ಅದು ಮೊಘಲ್ ಪೀರಿಯಡ್ದು.
ಹೌದು. ಹ್ಮ್ ಹ್ಮ್. ಹೌದು.
ಅದಕ್ಕಿಂತ ಹಿಂದೆ ನಾವು ವಾರಣಾಸಿ, ಯುನೋ I mean ನಮ್ಮ ದೇವಸ್ಥಾನಗಳು, ಬ್ಯೂಟಿಫುಲ್ ದೇವಸ್ಥಾನ ಸೌತಲ್ಲಿ, ನಾರ್ತಲ್ಲಿ, ಈಸ್ಟಲ್ಲಿ, ವೆಸ್ಟಲ್ಲಿ, ಅದೆಲ್ಲ ಅದನ್ನು ಟ್ಯಾಂಜಿಬಲ್ ಹೆರಿಟೇಜ್ ಅದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇಂಟ್ಯಾಂಜಿಬಲ್ ಹೆರಿಟೇಜ್ ಏನು ಅಂತಂದರೆ ಕಲಾವಿದರು.
ಹ್ಮ್ ಹ್ಮ್.
ಕಲಾವಿದರೇ ಇಂಟ್ಯಾಂಜಿಬಲ್ ಹೆರಿಟೇಜ್. ಇವತ್ತು ನೀವು ಕಲಾವಿದರಿಗೆ ಪ್ರೋಕ್ಷಣೆ ಕೊಡದೆ ಹೋದರೆ, ಪ್ರೋತ್ಸಾಹ ಕೊಡದೆ ಹೋದರೆ, ಅವರು ಅವ್ರ ಜನ್ರೇಷನ್ಸು ನೆಕ್ಸ್ಟ್ ಜನ್ರೇಷನ್ ಹೆಂಗೆ ಟ್ರೈನ್ ಮಾಡ್ತಾರೆ?
ಹ್ಮ್. ಹೌದು.
ನೆಕ್ಸ್ಟ್ ಜನ್ರೇಷನ್ ಹೇಗೆ ಬರ್ತಾರೆ ಆ ಕಲೆಯಲ್ಲಿ?
ಹ್ಮ್ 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 ಹ್ಮ್.
ಅದನ್ನು ಹೇಗೆ ನೀವು ಪ್ರೊಟೆಕ್ಟ್ ಮಾಡ್ತೀರಾ? ಅದನ್ನು ಹೇಗೆ ನೀವು ಪ್ರಾಪಗೇಟ್ ಮಾಡ್ತೀರಾ? ಹೇಗೆ ನೀವು ಪ್ರಮೋಟ್ ಮಾಡೋಕ್ಕೆ ಸಾಧ್ಯ? ಆ ಆ ಕಲೆ ಸತ್ತೇ ಹೋಗುತ್ತೆ.
ಹ್ಮ್ ಹ್ಮ್.
You know, there's so many arts in India. We call them, oh, dying arts, dying arts, revival ಮಾಡಬೇಕು ಅಂತ ಸಂಗೀತ ನಾಟಕ ಅಕಾಡೆಮಿ ಪ್ರಾಜೆಕ್ಟ್ಸ್ ಇದೆ, ರಿವೈವಿಂಗ್ ಡೈಯಿಂಗ್ ಆರ್ಟ್ ಫಾರ್ಮ್ಸ್ ಅಂತ.
ಹ್ಮ್.
ಫಸ್ಟ್ ಆಫ್ ಆಲ್ ಅದನ್ನು ಡೈ ಆಗಕ್ಕೆ ಯಾಕೆ ಬಿಟ್ರಿ ಅಂತ, because of lack of you know patronage.
Okay.
And today the patron has to be the government. And the government has to ensure that all the art forms not just survive, but thrive. You know, the thrive, because that is the heritage of the rich legacy and the rich heritage of Bharat that we're all so proud of.
Yes, ಇದಾಗಿತ್ತು pratibha prahlad ಅವರ ಮಾತು. ತುಂಬಾ ಮುಕ್ತವಾಗಿ ನಮ್ಮ ಜೊತೆಗೆ ಮಾತಾಡಿದ್ರು. ಅವರ ಸುಂದರ ಕ್ಷಣಗಳನ್ನ, ರಾಮಕೃಷ್ಣ ಹೆಗಡೆ ಅವರ ಜೊತೆಗಿರುವಂತಹ ಸುಂದರ ಕ್ಷಣಗಳನ್ನ ನಮ್ಮ ಜೊತೆಗೆ ಶೇರ್ ಮಾಡ್ಕೊಂಡ್ರು. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ Vishwavani T V special YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.